ಪ್ರೀತಿಯ ವೀಕ್ಷಕರೇ, ಇಂದು ನಾನು ಪ್ರವಾದಿ ಮೂಸ ಅಲೆಹಿಸ್ಸಲಾಮರು ಉಪಯೋಗಿಸುತ್ತಿದ್ದ ಒಂದು ಬೆತ್ತದ ರಹಸ್ಯದ ಕುರಿತು ವಿವರಿಸುತ್ತೇನೆ. ಇದು ಕೇವಲ ಒಂದು ಬೆತ್ತ ಮಾತ್ರ ಅಲ್ಲ, ಅದರ ಹಿಂದೆ ಕೆಲವು ರಹಸ್ಯಗಳು ಅಡಗಿದೆ. Welcome back to Mangalore Voice Kannada YouTube channel. ಇದು ವಿಸ್ಮಯಗಳ ಪ್ರಪಂಚ, ಇತಿಹಾಸದಿಂದ ತುಂಬಿದ ಮಾಯಾಲೋಕ, ಚರಿತ್ರೆಗಳಿಂದ ಪುಳಕಿತಗೊಂಡ ಇತಿಹಾಸ ಭರಿತವಾದ ಈಜಿಪ್ಟ್ ದೇಶದ ಮಣ್ಣಿನತ್ತ ಹೋಗೋಣ. ಹಜರತ್ ಮೂಸಾ ಅಲೆಹಿಸ್ಸಲಾಮರ ಬೆತ್ತದ ಬಗ್ಗೆ ಪವಿತ್ರ ಕುರ್ಆನಿನಲ್ಲಿ ಹಲವಾರು ಕಡೆ ಉಲ್ಲೇಖವಿದೆ. ಆ ಬೆತ್ತವು ಸ್ವರ್ಗದಲ್ಲಿ ಬೆಳೆದ ಒಂದು ಮರದಿಂದ ಮಾಡಿದ್ದಾಗಿದೆ. ಪ್ರವಾದಿ ಶುಐಬ್ ಅಲೆಹಿಸ್ಸಲಾಮರಿಗೆ ಮಲಕ್ ಮುಖಾಂತರ ಅಲ್ಲಾಹನಿಂದ ದೊರೆತ ಬೆತ್ತವಾಗಿದೆ ಅದು. ನಂತರ ಪ್ರವಾದಿ ಶುಐಬ್ ಅಲೆಹಿಸ್ಸಲಾಮರು ಆ ಬೆತ್ತವನ್ನು ಪ್ರವಾದಿ ಮೂಸಾ ಅಲೆಹಿಸ್ಸಲಾಮರಿಗೆ ಕೊಟ್ಟರು. ಅದರ ಬಳಿಕ ಪ್ರವಾದಿ ಮೂಸಾ ಅಲೆಹಿಸ್ಸಲಾಮರ ಮರಣದ ತನಕ ಆ ಬೆತ್ತವು ಪ್ರವಾದಿ ಮೂಸಾ ಅಲೆಹಿಸ್ಸಲಾಮರ ಕೈಯಲ್ಲಿಯೇ ಇತ್ತು. ಅದರ ಉದ್ದ ಹಜ್ರತ್ ಮೂಸಾ ಅಲೆಹಿಸ್ಸಲಾಮರ ಉದ್ದವಾಗಿದ್ದ ಹತ್ತು ಅಡಿಯಾಗಿತ್ತು. ಬೇರೊಂದು ಅಭಿಪ್ರಾಯ ಪ್ರಕಾರ ಹನ್ನೆರಡು ಅಡಿಯಾಗಿರುತ್ತದೆ. ಅದನ್ನು ಸಾಧಾರಣ ನಡೆಯುವಾಗ ಊರುಗೋಲಾಗಿ ಉಪಯೋಗಿಸುತ್ತಿದ್ದರು. ಆಡುಗಳನ್ನು ಮೇಯಿಸುವಾಗ ಅವುಗಳಿಗೆ ಹೊಡೆಯಲು ಮತ್ತು ಗದರಿಸಲು ಬಳಸುತ್ತಿದ್ದರು. ಬೆತ್ತವು ಪವಾಡವಾಗಿ ಕೆಲವೊಮ್ಮೆ ಮಾತಾಡುತ್ತಿತ್ತು. ಅಂತೆಯೇ ಅವರು ಏಕಾಂಗಿಯಾಗಿರುವಾಗ ಒಬ್ಬ ಮಿತ್ರನಂತೆ ಅವರೊಂದಿಗೆ ಮಾತನಾಡುತ್ತಿತ್ತು. ಹಲವಾರು ವಿಷಯಗಳ ಬಗ್ಗೆ ಅವರಿಗೆ ಸಲಹೆ ನೀಡುತ್ತಿತ್ತು. ಹಾಗೆಯೇ ಕೆಲವೊಮ್ಮೆ ಅಗತ್ಯ ಬರುವಾಗ ಕಾಳಿಂಗ ಸರ್ಪವಾಗಿಯೂ ಮಾರ್ಪಾಡುತ್ತಿತ್ತು. ಕತ್ತಲೆಯ ರಾತ್ರಿಯಲ್ಲಿ ಬೆಳಕಾಗುತ್ತಿತ್ತು. ಸಂಚಾರದಲ್ಲಿ ಹಸಿವಾದರೆ ಅದನ್ನು ನೆಲದಲ್ಲಿ ಗಿಡ ನೆಡುವಂತೆ ನೆಟ್ಟರೆ ಕೂಡಲೇ ಮರವಾಗಿ ಬೆಳೆದು ಬೇಕಾದ ಹಣ್ಣು ಹಂಪಲುಗಳನ್ನು ಕೊಡುತ್ತಿತ್ತು. ಅವರೊಂದು ಕಡೆ ಮಲಗಿದರೆ ಅದು ಅವರಿಗೆ ಕಾವಲುಗಾರನಾಗಿ ನಿಲ್ಲುತ್ತಿತ್ತು. ಆಕ್ರಮಣ ಮಾಡಲು ಬರುವವರನ್ನು ಗದರಿಸಿ ಓಡಿಸುತ್ತಿತ್ತು. ಆ ಬೆತ್ತಕ್ಕೆ ಒಂದು ತುದಿಯಲ್ಲಿ ಹಿಡಿಯಲು ಕೈಪಿಡಿಕೆ ಇತ್ತು, ಮತ್ತೊಂದು ತುದಿಯಲ್ಲಿ ಎರಡು ಕೊಂಡಿಗಳಿದ್ದವು. ಸಂಚಾರದಲ್ಲಿ ವಿಶ್ರಾಂತ ಪಡೆಯುವ ವೇಳೆ ನೆರಳು ಬೇಕಾದಲ್ಲಿ ಅದನ್ನು ನೆಲದಲ್ಲಿ ನೆಟ್ಟರೆ ಮೇಲೆ ಭಾಗದ ಕೊಂಡಿಗಳು ಉದ್ದವಾಗುತ್ತಿತ್ತು. ನಂತರ ಅವರು ಅದರ ಮೇಲೆ ಬಟ್ಟೆ ಹಾಕಿ ನೆರಳು ಪಡೆಯುತ್ತಿದ್ದರು. ಬಾವಿಯಿಂದ ನೀರು ತೆಗೆಯುವ ಅಗತ್ಯ ಬಂದರೆ ಬಾವಿಯ ಆಳಕ್ಕೆ ಸರಿಯಾಗಿ ಬೆತ್ತವು ಉದ್ದವಾಗುತ್ತಿತ್ತು. ಮಾತ್ರವಲ್ಲ, ತುದಿಯಲ್ಲಿರುವ ಕೊಂಡಿಯು ಬಕೆಟ್ ಅಥವಾ ತೊಟ್ಟಿಯಾಗಿ ಪರಿವರ್ತನೆಯಾಗುತ್ತಿತ್ತು. ಮರುಭೂಮಿಯಲ್ಲಿ ನೀರಿನ ಅಗತ್ಯ ಬಂದರೆ ಆ ಬೆತ್ತವನ್ನು ಒಂದು ಕಡೆ ನೆಟ್ಟರೆ ಕೂಡಲೇ ಆ ಜಾಗದಲ್ಲಿ ನೀರು ಚಿಮ್ಮಿ ಹೊರಬರುತ್ತಿತ್ತು. ಅಲ್ಲಿಂದ ಬೆತ್ತವನ್ನು ತೆಗೆದರೆ ನೀರು ಬರುವುದು ನಿಲ್ಲುತ್ತಿತ್ತು. ಕೆಲವೊಮ್ಮೆ ಅಗತ್ಯಕ್ಕೆ ಅವರಿಗೆ ಸಂಚಾರ ವಾಹನವಾಗುತ್ತಿತ್ತು. ಚೇಳು ಹಾವುಗಳಂತಹ ತೊಂದರೆ ಕೊಡುವ ಜೀವಿಗಳನ್ನು ಕಂಡರೆ ಅದು ಕೊಲ್ಲುತ್ತಿತ್ತು. ಗಮನಾರ್ಹ ಸಂಗತಿಯೆಂದರೆ ಈ ಬೆತ್ತವು ಪ್ರವಾದಿ ಮೂಸಾ ಅಲೆಹಿಸ್ಸಲಾಮರು ವಫಾತಾದಾಗ ಎಲ್ಲಿಗೆ ಹೋಯಿತೆಂಬುದರ ಬಗ್ಗೆ ನಿಖರವಾದ ಮಾಹಿತಿಯಿಲ್ಲ. ಆದರೆ ಅಂತ್ಯದಿನ ಸಮೀಪಿಸುವಾಗ ಪ್ರತ್ಯಕ್ಷವಾಗುವ ದಾಬ್ಬತುಲ್ ಅರ್ಲ್ ಎಂಬ ಮೃಗದ ಕೈಯಲ್ಲಿರುವ ಬೆತ್ತ ಇದು ಎಂದು ಹೇಳಲಾಗುತ್ತದೆ.